ಪ್ರಾಯಶಃ ಯಾರಿಗೂ ಗೊತ್ತಿಲ್ಲ. ನಿಮ್ಮ ತಂದೆಯವ್ರ ಬಗ್ಗೆ ಒಂದೆರಡು ಮಾತಿಂದ ಸ್ಟಾರ್ಟ್ ಮಾಡೋಣ.
ನನ್ನ ತಂದೆಯವರು ಅತ್ಯಂತ ನೇರ ನುಡಿ ಮತ್ತು ಸ್ವಾಭಿಮಾನದ ವ್ಯಕ್ತಿತ್ವ. ಯಾವುದೇ ಕಷ್ಟ ಬಂದರೂ ಕೂಡ ಯಾರಿಗೂ ಕೂಡ ತಲೆ ತಗ್ಗಿಸುವವರು ಅಲ್ಲ, ತಗ್ಗಿಸಿದವರು ಕೂಡ ಅಲ್ಲ ಅವರ ವ್ಯಕ್ತಿತ್ವದಲ್ಲಿ. ಮತ್ತೆ ನಾನು ಕಾಲೇಜಿನಲ್ಲಿದ್ದಾಗ ನನ್ನ ಏನೇ ಸಣ್ಣ ಪುಟ್ಟ ಅದನ್ನು ತಪ್ಪ ಇರಲಿ ತಪ್ಪಿಲ್ಲದಿರಲಿ, ಕೆಲವೊಂದು ಸಲ ನನ್ನನ್ನು ಕೂಡ ಅವರು ಅದಕ್ಕೆ ನನ್ನ ಮಗ ಅಂತೇಳಿ ಅವರೇನು ಎಲ್ಲಿ ಕೂಡ ಮುಲಾಜಿರ್ತಿರ್ಲಿಲ್ಲ. ಒಂದೇ ಟ್ರೀಟ್ಮೆಂಟ್ ಇದರಲ್ಲಿ. ನಾನು ಒಂದೇ ಉದಾಹರಣೆ ನಿಮ್ಗೆ ಹೇಳಬೇಕಾದ್ರೆ, ನಾನು ಕಾಲೇಜಿನಲ್ಲಿ ಸೆಕೆಂಡಲ್ಲಿದ್ದಾಗ ಅಲ್ಲಿ SDM ಕೆಳಗಡೆ ಏನೋ ಯಾರ್ದ ಸಣ್ಣ ಪುಟ್ಟ ಕಾಲೇಜ್ ಸ್ಟೂಡೆಂಟ್ ಇದ್ದು. ನನ್ನ ಹತ್ರ ಬಂದು 12 ಗಂಟೆಗೆ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ನೀವು ಸ್ಟೇಷನ್ ಬರ್ಬೇಕಂತೇಳಿ. ನಾನು ಕ್ಲಾಸ್ ಒಳಗಿದ್ದೆ. ಪೊಲೀಸ್ ಸ್ಟೇಷನ್ ಕದ್ರಿಗೆ ಹೋದೆ, ಓಲ್ಡ್ ಸ್ಟೇಷನ್. ಅಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ಮ್ಯಾನ್ ಬಿಹೈಂಡ್ the action ಎಲ್ಲ ಅಲ್ಲಿ ಸ್ಟೂಡೆಂಟ್ ಯೂನಿಯನ್ ಬಗ್ಗೆ ನೀನೇ ಇರುವುದು, ನಮ್ಗೆ ಕಂಪ್ಲೇಂಟ್ ಬಂದಿದೆ, ನಿನ್ನ ಮೇಲೆ ಕೇಸ್ ಆಗಿದೆ ಅಂತೇಳಿ. ನಾನು ಹೇಳಿದ್ದೀನಿ, ಅಲ್ಲಿ ಫೋನ್ ಮಾಡಿ ಕೇಳಿ ನಮ್ಮ ಲೆಕ್ಚರ್ ಹತ್ರ, ಅಟೆಂಡೆನ್ಸ್ ಬುಕ್ಕಲ್ಲಿ ನನ್ನ ಅಟೆಂಡೆನ್ಸ್ ಇದೆ, ಅಲ್ಲಿ ನಾನು ಕೂತ್ಕೊಂಡದ್ದು, ನನಗೆ ವಿಷಯ ಗೊತ್ತಿಲ್ಲ ಅಂತ ಹೇಳಿದೆ. ಅಲಿಬಿ ಎಲ್ಲ ಕೋರ್ಟಲ್ಲಿ, ಇಲ್ಲಿ ಎಲ್ಲ ಅಲಿಬಿ ಹೇಳುವಂಥದ್ದು ಇಲ್ಲ ಅಂತ ಹೇಳಿದ್ದು. ಸುಮ್ಮನಿದ್ದೆ. ಆಗ ವಾಟ್ಸಪ್, ಮೊಬೈಲ್ ಅದೇನು ಇಲ್ಲ ಆ ಕಾಲದಲ್ಲಿ, ಬರೀ ಲ್ಯಾಂಡ್ಲೈನ್ ಫೋನ್ ಮಾತ್ರ. ಮತ್ತು ನನ್ನ ತಂದೆಗೆ ಶಾಸಕ ಆದಾಗ ನನ್ನ ತಂದೆಗೆ ಫೋನ್ ತಗೊಂಡ್ರು, ಹೀಗೆ ಹೀಗೆ ಅಲ್ಲಿ SDM law college ಕೆಳಗಡೆ ಮಕ್ಕಳ ಸ್ವಲ್ಪ ಸಮಸ್ಯೆ ಆಗಿದೆ, ಅದರಲ್ಲಿ ನಿಮ್ಮ ಮಗನ ಹೆಸರು ಕೂಡ, UT Khader ಹೆಸರು ಕೂಡ ಇವತ್ತು ಇದಂತೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದರು. ನಾನಾಗ ಮುಂದೆ ನಿಂತ್ಕೊಂಡಿದ್ದೆ. ನಾನು ಎನಿಸಿದೆ ತಂದೆ ಕ್ಷಮಿಸಬಹುದು ಅಂದ್ರೆ ಹೇಳ್ಬೋದು, ಮಾಡಿ ಮತ್ತೆ ಬಿಡ್ಬೋದು, ಇನ್ಸ್ಪೆಕ್ಟರ್ ಅದಕ್ಕೆ ಮಾಡಿರ್ಬೋದು.
ಓಕೆ ಓಕೆ
ತಂದೆ ಹೇಳಿದ ಮಾತು ನನಗೆ ಆಗುತ್ತೆ, ಅವನನ್ನು ಬಿಡಬೇಡಿ, ನಾಲ್ಕು ಬಾರಿಸಿ ಅವನಿಗೆ ಹೇಳಿದ್ರು.
ಬಾರಿಸಿದ್ರ?
ಮತ್ತೆ ನಾಲ್ಕು ಪೆಟ್ಟು ಕೂಡ ಸಿಕ್ಕಿದ್ದು ನನಗೆ ಇದರಿಂದಾಗಿ. So he was very straight forward ಇದರಲ್ಲಿ. ಮಗ ಅಂತೇಳಿ ಮುಲಾಜ ಅಂತ ಇರ್ಲಿಲ್ಲ, ಮತ್ತೆ ನನ್ನ ತಪ್ಪು ಕೂಡ ಇರ್ಲಿಲ್ಲ. ಅದನ್ನು ಕೂಡ ವಾದ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಆ ತಪ್ಪಿಲ್ಲ ಅದಿಲ್ಲ ಅಂತೇಳಿ. ಮಾತ್ರ ಭವಿಷ್ಯಕ್ಕೆ ಒಳ್ಳೇದಂತ ಹೇಳಿಕೊಂಡು ನಮ್ಮನ್ನು ಸರಿಪಡಿಸುವ ಕೆಲಸ ಆಯಿತು. ಸೊ ಈ ಎಲ್ಲ ಇದರಿಂದಾಗಿ ಬಹುಶಃ ನಾವು ಇನ್ನಷ್ಟು ಕೂಡ ಪರ್ಫೆಕ್ಟ್ ಆಗಿದ್ದುಕೊಂಡು ನ್ಯಾಯಯುತವಾಗಿ ಏನಿದೆ ಅದನ್ನು ಮಾಡಲಿಕ್ಕೆ ಬಹುಶಃ ಅದಲ್ಲೊಂದು ಪ್ರೇರಣೆ ಹೇಳಲಿಕ್ಕೆ ಬಯಸ್ತೇನೆ. ಇದೊಂದು ಉದಾಹರಣೆ, ಇಂಥ ಹಲವಾರು ಉದಾಹರಣೆಗಳಿದೆ, ಇದು ಒಂದು ಉದಾಹರಣೆ ಮಾತ್ರ.
ಹೌದು.